ನಮಸ್ತೆ ಎಲ್ರಿಗೂ, welcome to our MK Kannada channel. ಇಂದು ನಾವು 8ನೇ ತರಗತಿ ಗಣಿತ ಹೊಸ ಪಠ್ಯಕ್ರಮದಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯ 2. ಇದರಲ್ಲಿ ನಾವೀಗ ಏನು ನೋಡೋಣ ರೀ, ಅಭ್ಯಾಸ 2.1. ಅಭ್ಯಾಸ 2.1. ಇದನ್ನು ನಾವು ಇವತ್ತು ಒನ್ ಬೈ ಒನ್ ಆಗಿ ನೋಡ್ತಾ ಹೋಗೋಣ. ಒಂದನೇ ಕ್ವಶನ್ ಏನು ಹೇಳ್ತಾ ಇದೆ ರೀ, ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ. ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರವನ್ನು ಪರೀಕ್ಷಿಸಿ ಅಂತ ಕ್ವಶನ್ನು. ನಿಮ್ಮ ಉತ್ತರವನ್ನು ಪರೀಕ್ಷಿಸಿ. ಓಕೆನಾ? ನಿಮ್ಮ ಉತ್ತರವನ್ನು ಪರೀಕ್ಷಿಸಿ ಅಂತ ಕ್ವಶನ್ನು. ಇದರಲ್ಲಿ ಒಂದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ರೀ ನೋಡಿರಿ. ಅದರಲ್ಲಿ ಒಂದನೇ ಕ್ವಶನ್ 3x is equal to 2x plus 18, 2x plus 18. ಓಕೆನಾ? ಇದರಲ್ಲಿ ನೋಡ್ರಿ, ಇವಾಗ ಪರಿಹಾರ ನೋಡೋಣವಾ. ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ, 3x is equal to 2x plus 18. ಇದರಲ್ಲಿ ನಾವು 2xನ್ನು ಎಡಗಡೆಗೆ ತಂದಾಗ 3x 2xನ್ನು ಎಡಗಡೆ ತಂದರೆ ಮೈನಸ್ 2x ಆಗುತ್ತೆ. Is equal to ಎಷ್ಟಾಯ್ತು ರೀ, 18. ಈಗ 3xರಲ್ಲಿ 2x ಹೋದಾಗ ಎಷ್ಟು ಉಳೀತ್ರಿ, x is equal to 18. ಓಕೆನಾ? ಈಗ ನಮಗೆ ಎಕ್ಸದ ಬೆಲೆ ಎಷ್ಟು ಬಂತ್ರಿ, 18. ಓಕೆ, ಈಗ ನೆಕ್ಸ್ಟ್ ಎರಡನೇ ಸಮಸ್ಯೆಯನ್ನು ನೋಡ್ರಿ. ಇವಾಗ 5t minus 3, 5t minus 3 is equal to 3t minus 5. ಓಕೆನಾ? ಇದರ ಉತ್ತರವನ್ನು ನೋಡೋಣ ಇವಾಗ. ಪರಿಹಾರ ಎರಡನೇದು ಪರಿಹಾರ ನೋಡ್ರಿ. ಎರಡನೇದು ಪರಿಹಾರ 5t ಮೈನಸ್ ಮೂರು is equal to ಮೂರು ಟಿ ಮೈನಸ್ ಐದು, ಮೈನಸ್ ಐದು ಆಯಿತಾ? ಇವಾಗ ನೋಡಿರಿ, ಮೂರು ಟಿಯನ್ನು ಎಡಗಡೆಗೆ ತಗೊಂಬರೋಣ. ಇವಾಗ ಐದು ಟಿ, ಮೂರು ಟಿ ಏನಿದೆ ರೀ? ಪ್ಲಸ್ ಇದೆ. ಈ ಕಡೆ ಬಂದಾಗ ಮೈನಸ್ ಮೂರು ಟಿ ಆಯಿತು. ಈಗ ಇದು ಮೈನಸ್ ಮೂರನ್ನು ಬಲಗಡೆಗೆ ಒಯ್ದಾಗ ಏನಾಯ್ತು ರೀ? ಮೈನಸ್ ಐದು ಪ್ಲಸ್ ಮೂರಾಯಿತು. ಓಕೆನಾ? ಈಗ ಐದು ಟಿಯಲ್ಲಿ ಮೂರು ಟಿ ಹೋದರೆ ಎಷ್ಟು ಉಳಿತು ರೀ? ಎರಡು ಟಿ. ಎರಡು ಟಿ is equal to ಐದರಲ್ಲಿ ಮೂರು ಹೋದರೆ ಮೈನಸ್ ಎರಡು. ಓಕೆನಾ? Next t is equal to minus ಎರಡು ಡಿವೈಡೆಡ್ ಬೈ ಎರಡು. ಎರಡ ಒಂದಲೇ, ಎರಡ ಒಂದಲೇ. ಹಾಗಿದ್ದಾಗ ನಮಗೆ ಆನ್ಸರ್ ಎಷ್ಟು ಬಂತು ರೀ? ಮೈನಸ್ ಒಂದು. ಹಾಗಿದ್ದಾಗ t is equal to minus one is the final answer. Next ಮೂರನೇ ಸಮಸ್ಯೆಯನ್ನು ನೋಡ್ರಿ ಇವಾಗ. ಐದು ಎಕ್ಸ್ ಪ್ಲಸ್ ಒಂಬತ್ತು, ಐದು ಎಕ್ಸ್ ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಎಕ್ಸ್, ಐದು ಪ್ಲಸ್ ಮೂರು ಎಕ್ಸ್. ಓಕೆನಾ? ಇದನ್ನು ಪರಿಹಾರ ನೋಡೋಣ ಇವಾಗ. ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. ಐದು ಎಕ್ಸು ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಎಕ್ಸ್. ಈ ಮೂರು ಎಕ್ಸನ್ನು ನಾವು ಎಡಗಡೆಗೆ ತಂದಾಗ ಏನಾಯ್ತು ರೀ? ಪ್ಲಸ್ ಮೂರು ಎಕ್ಸು ಎಡಗಡೆ ಬಂದರೆ ಮೈನಸ್ ಮೂರು ಎಕ್ಸ್ ಆಯಿತು. ಈಗ ಐದು ಪ್ಲಸ್ ಒಂಬತ್ತು ಬಲಗಡೆ ಬಂದಾಗ ಮೈನಸ್ ಒಂಬತ್ತು ಆಗುತ್ತೆ. ಓಕೆನಾ? ಐದು ಎಕ್ಸ್ರಲ್ಲಿ ಮೂರು ಎಕ್ಸ್ ಹೋದರೆ ಎಷ್ಟು ಉಳಿತ್ರಿ? ಎರಡು ಎಕ್ಸ್. ಎರಡು ಎಕ್ಸ್ is equal to ಒಂಬತ್ತರಲ್ಲಿ ಐದು ಹೋದರೆ, ಐದರಲ್ಲಿ ಮೈನಸ್ ಒಂಬತ್ತು ಹೋದರೆ ಎಷ್ಟು ಉಳಿತ್ರಿ? ಮೈನಸ್ ನಾಲ್ಕು ಉಳಿಯುತ್ತೆ. X is equal to minus four divided by two. ಹಾಗಿದ್ದಾಗ ಎರಡ ಒಂದಲೆ, ಎರಡ ಎರಡಲೆ, ಎಷ್ಟು ಉಳಿತ್ರಿ ಇಲ್ಲಿ? Minus two. X is equal to minus two is the final answer. ಓಕೆನಾ? ನೆಕ್ಸ್ಟ್ ಮೂರನೇ ಸಮಸ್ಯೆ, ನಾಲ್ಕನೇ ಸಮಸ್ಯೆಯನ್ನು ನೋಡ್ರಿ. ನಾಲ್ಕನೇ ಸಮಸ್ಯೆ ಏನು ಹೇಳ್ತಾ ಇದ್ದಾರೆ? ನಾಲ್ಕು ಝೆಡ್ ಪ್ಲಸ್ ಮೂರು, ನಾಲ್ಕು ಝೆಡ್ ಪ್ಲಸ್ ಮೂರು is equal to ಆರು ಪ್ಲಸ್ ಎರಡು ಝೆಡ್, ಆರು ಪ್ಲಸ್ ಎರಡು ಝೆಡ್ ಅಂತ ಹೇಳ್ತಾ ಇದೆ. ಇದಕ್ಕೆ ಪರಿಹಾರ ನೋಡೋಣ ಇವಾಗ. ಪರಿಹಾರ ಏನು ಹೇಳ್ತಾ ಇದೆಪ್ಪ? ಪರಿಹಾರ ಏನಾಗುತ್ತೆ ಇದರದ್ದು?
ನಾಲ್ಕು ಝೆಡ್. ಈಗ ಪ್ಲಸ್ ಎರಡು ಝೆಡ್ ಎಡಗಡೆಗೆ ಬಂದಾಗ ಮೈನಸ್ ಎರಡು ಝೆಡ್ ಆಗುತ್ತೆ. ಓಕೆನಾ? ಇಲ್ಲಿ ಆರು ಪ್ಲಸ್ ಮೂರು ಬಲಗಡೆ ಬಂದರೆ ಮೈನಸ್ ಮೂರು ಆಗುತ್ತೆ. ನಾಲ್ಕು ಝೆಡ್ರಲ್ಲಿ ಎರಡು ಝೆಡ್ ಹೋದರೆ ಎರಡು ಝೆಡ್ is equal to ಆರಲ್ಲಿ ಮೂರು ಹೋದರೆ ಮೂರು ಉಳಿಯುತ್ತೆ. ಝೆಡ್ is equal to ಎಷ್ಟು ಉಳಿತ್ರಿ? 3/2 is the final answer. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಾಬ್ಲಮನ್ನು ನೋಡೋಣ. ಇವಾಗ ಐದನೇ ಸಮಸ್ಯೆಯನ್ನು ನೋಡ್ರಿ. ಇವಾಗ ಐದನೇ ಸಮಸ್ಯೆ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಎರಡು ಎಕ್ಸ್ ಮೈನಸ್ ಒಂದು, ಎರಡು ಎಕ್ಸ್ ಮೈನಸ್ ಒಂದು is equal to 14 minus X. ಎರಡು ಎಕ್ಸ್ ಮೈನಸ್ ಒಂದು is equal to 14 minus X. ಓಕೆನಾ? ನೋಡ್ರಿ, ಇದ್ರ ಪರಿಹಾರ ನೋಡೋಣ. ಪರಿಹಾರ ಏನು ಹೇಳ್ತಾ ಇದೆಯಪ್ಪ? ಎರಡು ಎಕ್ಸ್ ಮೈನಸ್ ಒಂದು is equal to 14 minus X. ಎರಡು ಎಕ್ಸು ಆ ಕಡೆ ಮೈನಸ್ ಎಕ್ಸನ್ನು ಎಡಗಡೆಗೆ ತಂದಾಗ ಪ್ಲಸ್ ಎಕ್ಸ್ ಆಯಿತು. ಓಕೆನಾ? ಮೈನಸ್ ಒಂದು ಬಲಗಡೆ ಹೋದಾಗ ಪ್ಲಸ್ ಒಂದು ಆಗುತ್ತೆ. ಎರಡು ಎಕ್ಸು ಒಂದು ಎಕ್ಸ್ ಎಷ್ಟಾಯ್ತು ರೀ ಇಲ್ಲಿ? ಮೂರು ಎಕ್ಸ್ is equal to 14 ಒಂದು ಎಷ್ಟಾಯ್ತು ರೀ? 15. Then x is equal to 15 by 3. ಇಲ್ಲೇನಾಯ್ತು ನೋಡ್ರಿ, ಮೂರ ಒಂದಲೆ ಮೂರ ಐದಲೆ, ಮೂರ ಐದಲೆ 15 ಆಯಿತು. ನೆಕ್ಸ್ಟ್ ಆನ್ಸರ್ ಎಷ್ಟು ಬಂತ್ರಿ? ಎಕ್ಸ್ is equal to 5 ಅನ್ನೋದು ಇದರ ಆನ್ಸರ್. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಾಬ್ಲಮನ್ನು ನೋಡೋಣ. ಇವಾಗ ಆರನೇ ಸಮಸ್ಯೆಯನ್ನು ನೋಡ್ರಿ. ಇವಾಗ ಹಾಗಿದ್ದಾಗ ಆರನೇ ಸಮಸ್ಯೆ ಏನು ಹೇಳ್ತಾ ಇದೆಯಪ್ಪ? ಎಂಟು ಎಕ್ಸ್ ಪ್ಲಸ್ ನಾಲ್ಕು, ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು into bracket X minus ಒಂದು, ಎಕ್ಸ್ ಮೈನಸ್ ಒಂದು ಪ್ಲಸ್ ಏಳು. ಓಕೆನಾ? ಎಂಟು ಪರಿಹಾರ ನೋಡೋಣ ಇವಾಗ. ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ. ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು ಇಂಟು ಎಕ್ಸ್ is ಮೂರು ಎಕ್ಸ್ ಮೈನಸ್ ಮೂರು ಪ್ಲಸ್ ಏಳು ಅಂತ ಬರ್ಕೋಬೋದಾ ಇದನ್ನು? ಓಕೆನಾ? ಈಗ ಎಂಟು ಎಕ್ಸ್ ಪ್ಲಸ್ ಮೂರು ಎಕ್ಸು ಬಲಗಡೆ ಇದ್ದಿದ್ದು ಎಡಗಡೆಗೆ ಬಂದಾಗ ಮೈನಸ್ ಮೂರು x dash equal to minus ಮೂರು ಪ್ಲಸ್ ಏಳು ಪ್ಲಸ್ ನಾಲ್ಕು ಬಲಗಡೆ ಬಂದಾಗ ಮೈನಸ್ ನಾಲ್ಕು ಆಗುತ್ತೆ. ಈಗ ಎಂಟು ಎಕ್ಸ್ರಲ್ಲಿ ಮೂರು ಎಕ್ಸ್ ಹೋದರೆ ಎಷ್ಟು ಉಳಿತ್ರಿ? ಐದು ಎಕ್ಸ್ Is equal to minus 7 plus 7. ಎರಡು ಹೋದಾಗ ಮೈನಸ್ 7 ಪ್ಲಸ್ 7 ಅಂದರೆ ಎಷ್ಟು ಉಳಿತ್ರಿ? 0. Then x is equal to 0 by 5 is 0. Then that's equal to x is equal to 0. Then ಇವಾಗ ನೋಡ್ರಿ, ಆರನೇ ಸಮಸ್ಯೆ ಆಯಿತಾ? ಈಗ ಏಳನೇ ಸಮಸ್ಯೆಯನ್ನು ನೋಡೋಣ. ಏಳನೇ ಸಮಸ್ಯೆ ಏನು ಹೇಳ್ತಾ ಇದೆಯಪ್ಪ? ಏಳನೇ ಸಮಸ್ಯೆ x is equal to 4 by 5 into bracket x plus 10. ಓಕೆನಾ? ಇದಕ್ಕೆ ಪರಿಹಾರ ನೋಡೋಣ ಇವಾಗ. ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. X is equal to 4 4 x by 5 plus ನಾಲ್ಕು ಹತ್ತಲ್ಲಿ 40 ಬೈ 5 ಅಂತ ಬರ್ಕೊಳ್ಳೋಣ ಇವಾಗ. ಓಕೆನಾ? Then x is equal to <laughs> x minus 4 x by 5 is equal to 40 by 5. ಈ 40 ಬೈ ಐದನ್ನು ಐದವಲ್ಲೇ ಐದ ಎಂಟ್ಲೆ 40 ಅಂತ ತಗೊಳ್ಳೋಣ. ಇಲ್ಲಿ ಇದು ಎಷ್ಟಾಯ್ತು ರೀ? ಎಂಟಾಯಿತು. That's equal to X, ಇಲ್ಲಿ ಐದನ್ನು ತಗೊಂಡಾಗ ಸಮ್ ಲಸ ತಗೊಂಡಾಗ ಐದು ಆಗುತ್ತೆ. ಇಲ್ಲಿ ಐದರಲ್ಲೇ ಗುಣಿಸೋಣ, ಇಲ್ಲಿ ಒಂದರಲ್ಲೇ. ಓಕೆನಾ? ಐದು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಡಿವೈಡೆಡ್ ಬೈ 5 is equal to 8. ಓಕೆನಾ? That's equal to ಐದರಲ್ಲಿ ನಾಲ್ಕು ಹೋದರೆ ಬರೀ ಎಕ್ಸ್ ಉಳಿಯುತ್ತೆ. ಎಕ್ಸ್ is equal to ಎಂಟು ಐದಲೆ ಎಷ್ಟಾಯ್ತು ರೀ? 40. That's equal to the x is the 40 is the answer. Then ಎಂಟನೇ ಪ್ರಾಬ್ಲಮ್ ನೋಡೋಣ ಇವಾಗ. ಎಂಟನೇ ಸಮಸ್ಯೆಯನ್ನು ನೋಡ್ರಿ, ಏನು ಹೇಳ್ತಾ ಇದೆಯಪ್ಪ ಎಂಟನೇ ಸಮಸ್ಯೆ? ಎರಡು ಎಕ್ಸ್ ನೋಡಿರಿ, ಎರಡು ಎಕ್ಸ್ ಡಿವೈಡೆಡ್ ಬೈ ಮೂರು ಪ್ಲಸ್ ಒಂದು is equal to ಏಳು ಎಕ್ಸ್ ಡಿವೈಡೆಡ್ ಬೈ 15 ಪ್ಲಸ್ ಮೂರು. ಓಕೆನಾ? ಇದರ ಪರಿಹಾರ ನೋಡೋಣ ಇವಾಗ. ಪರಿಹಾರ ನೋಡ್ರಿ, ಎರಡು ಎಕ್ಸ್ ಬೈ ಮೂರು ಪ್ಲಸ್ ಒಂದು ಮೈನಸ್ ಏಳು ಎಕ್ಸ್ ಬೈ 15 is equal to ಮೂರು. ಓಕೆ, then ಎರಡು ಎಕ್ಸ್ ಬೈ ಮೂರು ಮೈನಸ್ ಏಳು ಎಕ್ಸ್ ಬೈ 15 is equal to ಮೂರು ಮೈನಸ್ ಒಂದು. ಓಕೆನಾ? ಇಲ್ಲಿ ಲಸ ಎಷ್ಟಾಯ್ತು ರೀ? 15 ಲಸ ಆಗುತ್ತೆ. ಮೂರ ಐದಲ್ಲೇ 15, ಹದಿನೈದು ಒಂದಲ್ಲೇ ಹದಿನೈದು, ಐದೇಳೆ ಹತ್ತು ಎಕ್ಸ್ ಮೈನಸ್ ಏಳು ಎಕ್ಸ್ ಡಿವೈಡೆಡ್ ಬೈ 15 is equal to ಮೂರಲ್ಲಿ ಒಂದು ಹೋದರೆ ಎಷ್ಟು ಉಳೀತ್ರಿ? ಎರಡು. ನೋಡಿರಿ, ನೆಕ್ಸ್ಟ್ ಆನ್ಸರ್ is ಹತ್ತರಲ್ಲಿ ಏಳು ಹೋದರೆ ಮೂರು ಎಕ್ಸ್ is equal to ಹದಿನೈದು ಎರಡಲೆ ಎಷ್ಟಪ್ಪ? 30. That's equal to x is equal to 30 by ಮೂರು. 30 ಬೈ ಮೂರು ಅಂದರೆ ಮೂರ ಒಂದಲೇ ಮೂರ ಹತ್ತಲ್ಲೇ 30. ಆದ್ದರಿಂದ x is equal to 10 is the final answer. ಓಕೆನಾ? ಅರ್ಥ ಆಯ್ತಲ್ವಾ? Then ಒಂಬತ್ತನೇ ಲೆಕ್ಕ ನೋಡೋಣ ಇವಾಗ. ಒಂಬತ್ತನೇ ಸಮಸ್ಯೆ ನೋಡ್ರಿ. ಎರಡು ವಾಯ್ ಪ್ಲಸ್ ಐದು ಬೈ ಮೂರು is equal to 26 by ಮೂರು ಮೈನಸ್ ವಾಯ್. ಓಕೆನಾ? ಇದರ ಪರಿಹಾರ ನೋಡೋಣ ಇವಾಗ. ಎರಡು ವಾಯ್ ಮೈನಸ್ ವಾಯ್ ಈ ಕಡೆ ಬಂದರೆ ಪ್ಲಸ್ ವಾಯ್ ಆಗುತ್ತೆ, is equal to 26 by ಮೂರು ಮೈನಸ್ ಐದು ಬೈ ಮೂರು. ಓಕೆನಾ? ಎರಡು ವಾಯ್ ಒಂದು ವಾಯ್ ಎಷ್ಟು ಆಯ್ತು ರೀ? ಮೂರು ವಾಯ್ is equal to ಇದರಲ್ಲಿ ಲಸ ಎಷ್ಟಾಯ್ತು ರೀ? ಮೂರಾಯಿತು. 26 ಮೈನಸ್ ಐದು. ಓಕೆ, that's equal to ಇಪ್ಪತ್ತಾರಾಗ ಐದು ಹೋದರೆ ಎಷ್ಟು ಉಳೀತು ರೀ? 21 ಬೈ ಮೂರು. ಮೂರ ಒಂದಲೇ ಮೂರು, ಏಳಲ್ಲೇ 21. ಓಕೆ, ಮೂರು ವಾಯ್ is equal to ಏಳಾಯಿತು. That's equal to y is equal to ಏಳು ಬೈ ಮೂರು is the final answer. ಓಕೆನಾ? ಈಗ 10ನೇ ಸಮಸ್ಯೆಯನ್ನು ನೋಡೋಣವಾ? 10ನೇ ಸಮಸ್ಯೆಯನ್ನು ನೋಡ್ರಿ ಇವಾಗ ಏನು ಹೇಳ್ತಾ ಇದೆಯಪ್ಪ 10ನೇ ಸಮಸ್ಯೆ. ಮೂರು ಎಮ್ is equal to ಐದು ಎಮ್, ಮೂರು ಎಮ್ is equal to ಐದು ಎಮ್ ಮೈನಸ್ ಎಂಟು ಬೈ ಐದು. ಓಕೆನಾ? ಈಗ ಪರಿಹಾರ ನೋಡ್ರಿ.
ಪರಿಹಾರ 3m is equal to 5m minus 8 by 5. ಈಗ ನಾವು ಎಂಟು ಮೈನಸ್ ಎಂಟು ಬೈ ಐದನ್ನು ನಾವು ಎಡಗಡೆಗೆ ತಗೊಂಡಾಗ ಪ್ಲಸ್ ಎಂಟು ಬೈ ಐದಾಗುತ್ತೆ. ಐದು ಎಮ್ಮನ್ನು ಅಲ್ಲೇ ಬಿಟ್ಟು ಪ್ಲಸ್ ಮೂರು ಎಮ್ಮನ್ನು ಬಲಗಡೆಗೆ ಒಯ್ದಾಗ ಮೈನಸ್ ಮೂರು ಎಮ್ ಆಯಿತು. That's equal to ಐದು ಎಮ್ಮರಲ್ಲಿ ಮೂರು ಎಮ್ ಹೋದರೆ ಎಷ್ಟು ಉಳಿತ್ರಿ? ಎರಡು ಎಮ್ is equal to ಎಂಟು ಬೈ ಐದು ಅಂತ ಬರಿಬೋದಾ? ಓಕೆನಾ? Then m is equal to 8 divided by 5 into 2. M is equal to ಎಷ್ಟಾಯ್ತು ರೀ? ಐದು ಡಿವೈಡೆಡ್ ಬೈ ಅಲ್ಲ, ಎಮ್ is equal to ಎಂಟು ಬೈ ಐದು ಇಂಟು ಎರಡು. ಇಲ್ಲಿ ನೋಡಿರಿ, ಎರಡ ಒಂದಲ್ಲಿ ಎರಡ ನಾಲ್ಕಲ್ಲಿ ಎಂಟು, ಎಷ್ಟು ಉಳಿತ್ರಿ? ನಾಲ್ಕು ಬೈ ಐದು. ಹಾಗಿದ್ದಾಗ ಎಮ್ ಎಷ್ಟಾಯ್ತು ರೀ answer? 4 divided by 5 is the final answer. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.